ಅವರು ಆ- ಆ ರೀತಿ ನಾವು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಯಮಾಡಿ ಆ ಘೋಷಣೆಗೆ ಜೈ ಭೀಮ್, ಜೈ ಭೀಮ್ ಅನ್ಬೇಕು. ದಯಮಾಡಿ. ಫುಲೆ ಫುಲೆ ಅಂಬೇಡ್ಕರ್.
ಇದು ಯಾಕೆ ನಾವು ಈ ರೂಟ್ ಮಾರ್ಚ್ ಆಗಿರ್ಬೋದು ಅಥವಾ ಕ್ಯಾಂಡಲ್ ಮಾರ್ಚ್ ಅನ್ನ ಇಟ್ಕೋತೀವಿ ಅಂತಂತಂದ್ರೆ, ಅವರು ನಡೆದು ಬಂದಂತಹ ಜೀವನ, ಜೀವನದ ದಾರಿ, ಅವರು ಪಟ್ಟಂತಹ ಕಷ್ಟಗಳು ಮತ್ತು ಅವರು ನಿಮಗೆ ಹಾಕಿಕೊಟ್ಟಂತಹ ಈ ಸಂವಿಧಾನದ ಮಾರ್ಗ ಏನಿದೆ, ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಸಾಮಾಜಿಕ ಆರ್ಥಿಕ ಪ್ರಗತಿಗೋಸ್ಕರ, ಸೊ ಅವರು ಹಾಕಿಕೊಟ್ಟಿರುವಂತಹ ನೀತಿಗಳನ್ನ, ಹಾಕಿಕೊಟ್ಟಿರುವಂತಹ ದಾರಿಯನ್ನ ತಾವು ಅದನ್ನ ಪ್ರತಿದಿನನೂ ಕೂಡ ಪಾಲನೆ ಮಾಡಬೇಕಾಗತ್ತೆ. ಮತ್ತೆ ಅಂತಹ ಮಹಾನ್ ವ್ಯಕ್ತಿಯ ವಿಚಾರಗಳನ್ನ ಇವತ್ತು ನಾವು ಅವರ ಕೊಟ್ಟಂತಹ ಕೊಡುಗೆಗಳನ್ನ ನೆನೆಸುವಂತ ಒಂದು ದಿನ. ಅವರು ಮಾಡಿರುವಂತ ಸಾಧನೆಗಳನ್ನ ನಾವು ಹೇಳ್ತಾ ಹೋದ್ರೆ ಒಂದು ಆ ಯೂನಿವರ್ಸಿಟಿಯ ಒಂದು ಸಾಧನೆಗಳ ಬಗ್ಗೆ ಮಾತಾಡಬೇಕಾಗುತ್ತೆ. ಅಷ್ಟೊಂದು ಸಬ್ಜೆಕ್ಟ್ ಮ್ಯಾಟರ್ಸ್ ಗಳನ್ನ ಅವರು ಟಚ್ ಮಾಡಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಅಂಬೇಡ್ಕರ್ ಅವರು ಮಾಡಿರುವಂತಹ ವಿಚಾರಧಾರೆಗಳಿಗೆ ಕೊನೆ ಇಲ್ಲ. ಸೊ ಹಾಗಾಗಿ ಆ ಸಾಧನೆಗಳನ್ನ ತಾವೆಲ್ಲ ತಿಳ್ಕೊಂಡು ಅವರ ಹಾಕಿಕೊಟ್ಟಿರುವಂತ ಒಂದು ಸನ್ಮಾರ್ಗದಲ್ಲಿ ತಾವು ನಡೀರಿ ಅಂತ ಹೇಳಿ ಆ ಮಹಾನ್ ವ್ಯಕ್ತಿಯನ್ನ ಇವತ್ತು ನೆನೆಸ್ಕೊಳ್ತಾ, ಸುಮಾರು ಹತ್ತೊಂಬತ್ ನೂರ ನಲವತ್ತೇಳರ ಸ್ವಾತಂತ್ರ್ಯ ನಂತರ ಆದ್ರೂ ಕೂಡ ನಮ್ಮ ಪ್ರಜಾಪ್ರಭುತ್ವ ಎಷ್ಟು ಗಟ್ಟಿಯಾಗಿ ಉಳಿದಿದೆ. ಅಕ್ಕಪಕ್ಕದ ದೇಶಗಳನ್ನ ನೋಡಿದಾಗ, ಸಾಕಷ್ಟು ಪ್ರಪಂಚದಲ್ಲಿರುವಂತ ದೇಶಗಳನ್ನ ನೋಡಿದಾಗ ನಮ್ಮ ಸಂವಿಧಾನ ಇರುವಷ್ಟು ಗಟ್ಟಿ ಬೇರೆ ರಾಷ್ಟ್ರಗಳ ಸಂವಿಧಾನಗಳು ಇಲ್ಲ. ಹಾಗಾಗಿ ಆ ಮಹಾನ್ ವ್ಯಕ್ತಿ ಹಾಕಿಕೊಟ್ಟಂತಹ ಬುನಾದಿ ಏನಿದೆ, ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಇದ್ರ ಮೇಲೇನೆ ಗೊತ್ತಾಗುತ್ತೆ. ಅಂತ ವಿಚಾರಧಾರೆಗಳನ್ನ ಅವರು ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ತಾವೆಲ್ಲ ಮುಂದೆ ನಡೀರಿ, ಅವರನ್ನ ನೆನೆಸ್ಕೊಂಡು ಅದನ್ನ ನಾವು ಕೂಡ ಪಾಲಿಸೋಣ ಅಂತಂದು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.